ನಮಸ್ಕಾರ ವೀಕ್ಷಕರೇ, ಸ್ವರ್ಣ ಟಿವಿ ಪ್ರಸ್ತುತಪಡಿಸುವ ಚಿತ್ರ ವಿಮರ್ಶೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಭಾಳ ನಿರೀಕ್ಷೆಯನ್ನು ಉಂಟು ಮಾಡಿರುವಂತಹ ಡಾಕ್ಟರ್ ಶಿವರಾಜ್ಕುಮಾರ್ ಅಭಿನಯದ ಭೈರತಿ ರಣಗಲ್ ಚಿತ್ರ ರಾಜ್ಯವ್ಯಾಪ್ತಿ ತೆರೆ ಕಂಡಿದೆ. ಬಹಳ ನಿರೀಕ್ಷೆಯನ್ನು ಉಂಟು ಉಂಟು ಮಾಡಿದಂತಹ ಚಿತ್ರ ಭೈರತಿ ರಣಗಲ್. ಭೈರತಿ ರಣಗಲ್ ಚಿತ್ರದಲ್ಲಿ ನಾಯಕಿಯಾಗಿ ರುಕ್ಮಿಣಿ ವಸಂತ್ ಅವರು, ತಂಗಿ ಪಾತ್ರದಲ್ಲಿ ಛಾಯಾ ಸಿಂಗ್ ಅವರು, ಮಧು ಗುರುಸ್ವಾಮಿ ಅವರು, ಆಮೇಲೆ ಬಾಲಿವುಡ್ ಸ್ಟಾರ್ ರಾಹುಲ್ ಬೋಸ್, ಈ ಥರ ದೊಡ್ಡ ಒಂದು ದೇವರಾಜ್ ಅವರು, ಈ ಥರದೊಂದು ಟೀಮ್ ಇರುವಂಥ ಚಿತ್ರ. ಈ ಚಿತ್ರದ ಆರಂಭ ಶುರುವಾಗದೆ ಸಾವಿರದ ಒಂಬೈನೂರ ಎಂಬತ್ತೈದರ ಕಾಲಘಟ್ಟದಿಂದ ಒಂದು ಶುರುವಾಗುತ್ತೆ, ಒಂದು ಫ್ಲ್ಯಾಶ್ ಬ್ಯಾಕು. ಆರಂಭದಲ್ಲೇ ಶಿವರಾಜ್ಕುಮಾರ್ ಅವರು ಜೈಲಿನಲ್ಲಿರ್ತಾರೆ, ಕೇಂದ್ರ ಕಾರಾಗೃಹದಲ್ಲಿ. ಅಲ್ಲಿಂದ ಅವರು ಹೊರಬರುವಂಥ ಒಂದು ಚಿತ್ರ. ಕಟ್ ಮಾಡಿದ್ರೆ ಸಾವಿರದ ಒಂಬೈನೂರ ಎಂಬತ್ತೈದು ರೋಣಾಪುರ ಅನ್ನುವಂಥ ಒಂದು ಬರಡು ಪ್ರದೇಶ, ಬಹುಶಃ ಬೀದರ ಕಡೆ ಬರುತ್ತಲ್ಲ, ಆ ಥರದೊಂದು ಸನ್ನಿವೇಶದಲ್ಲಿ ಕತೆ ಆರಂಭ ಆಗುತ್ತೆ. ರೋಣಾಪುರ ಅನ್ನುವಂಥದ್ದು ಬರಡು ನೆಲ, ಅಲ್ಲಿ ಕುಡಿಯೋದಕ್ಕೆ ನೀರೇ ಇರೋದಿಲ್ಲ, ನೀರಿಗಾಗಿ ಆಹಾರ ಹಾಹಾಕಾರ. ಒಂದು ಟ್ಯಾಂಕ್ ಲೋಡ್ ನೀರು ಬರುತ್ತೆ, ಆ ನೀರಿಗೋಸ್ಕರ ಇಡೀ ಊರವರೇ ಕಿತ್ತಾಡ್ಬಿಡ್ತಾರೆ. ಆ ಥರದ್ದೊಂದು ಸಂದರ್ಭ. ಭೈರತಿ ರಣಗಲ್ ಚಿಕ್ಕ ಹನ್ನೆರಡು ವರ್ಷದ ಬಾಲಕ, ಆಯಿತಾ, ಅವ್ರ ತಂದೆ ತಾಯಿ ಕೊಟ್ಟಿರ್ತಾರೆ. ಸೊ ಒಂದು ಸಾಮಾನ್ಯ ಕುಟುಂಬ ಅಂತ ಅನ್ಕೋಬೋದು. ಅವನು ಈ ನೀರು ಕೊಡಿ ಅಂತೇಳಿ ಸರ್ಕಾರಿ ಕಚೇರಿಗೆ ಒಂದು ಅಪೀಲನ್ನು ಕೊಡ್ತಾನೆ, ಚಿಕ್ಕ ವಯಸ್ಸಲ್ಲೇ ಮನವಿಯನ್ನು ಕೊಡ್ತಾನೆ. ಅಲ್ಲಿ ಆ ಅಧಿಕಾರಿಗಳೇನು ಮಾಡ್ತಾರೆ ಅಂದರೆ ಎಲ್ಲ ಸಂಬಂಧಪಟ್ಟವ್ರು ನಿರ್ಲಕ್ಷ್ಯ ಮಾಡಿಬಿಡ್ತಾರೆ, ಇವನು ಯಾವನೋ ಅರ್ಜಿ ಕೊಟ್ಬಿಡ್ತಾನೆ ಹಂಗೆ ಹಿಂಗೆ ಅಂತ ಉಡಾಫೆ ಮಾಡ್ತಾರೆ. ಚಿಕ್ಕ ವಯಸ್ಸಲ್ಲೇ ಭೈರತಿಗೆ ಒಂದು ರೀತಿ ಸಿಟ್ಟು ಆಕ್ರೋಶ ಶುರುವಾಗ್ಬಿಡುತ್ತೆ ಅಲ್ಲೇ, ಆಯಿತಾ. ಇದು ಸನ್ನಿವೇಶ. ಇದ್ದಕ್ಕಿದ್ದಂಗೆ ಏನಾಗುತ್ತೆ ಅಂತಂದರೆ ಆ ಸಂದರ್ಭದಲ್ಲಿ ಆ ಇಡೀ ಸರ್ಕಾರಿ ಕಚೇರಿಗೆ ಬಾಂಬ್ ಬಿದ್ದು ಬಿದ್ದುಬಿಡುತ್ತೆ, ಬಾಂಬ್ ಸ್ಫೋಟ ಆಗತ್ತೆ. ಅದಕ್ಕೆ ಕಾರಣ ಭೈರತಿ ಅಂತೇಳಿ ಚಿಕ್ಕ ವಯಸ್ಸಿಗೆ ಅವನ್ನ ನ್ಯಾಯಾಲಯಕ್ಕೆ ಹೋಗ್ಬಿಡ್ತಾನೆ ಅವನು, ಅಂದರೆ ಜೈಲಿಗೆ ಹೋಗ್ತಾನೆ, ಬಾಲ ಅಪರಾಧಿಯಾಗಿ ಹೋಗ್ತಾನೆ. ಇದು ಕತೆ ಆರಂಭವಾಗುವಂಥ, ಅವ್ನು ಯಾಕೆ ಶಿವರಾಜ್ಕುಮಾರ್ ಜೈಲಿಗೆ ಹೋದ್ರು ಅನ್ನೋದಕ್ಕೆ ಇದು ಆರಂಭದ ಕತೆ ನಾನು ನಿಮ್ಗೆ ಹೇಳಿದೆ, ಆಯ್ತಲ್ಲ. ಇದಿಷ್ಟು ವಿಚಾರ. ಕಟ್ ಮಾಡಿದ್ರೆ ಇದು ನೆಕ್ಸ್ಟು ನಿಮಗೆ ಶಿವರಾಜ್ಕುಮಾರ್ ಅವರು ವಕೀಲರಾಗಿ ಕಾಣಿಸ್ಕೊಳ್ಳೋಕೆ ಶುರು ಶುರು ಮಾಡ್ತಾರೆ. ವಕೀಲರಾಗಿ ಕಾಣ್ ಕಾಣಿಸ್ಕೊಳ್ಳೋಕೆ ಶುರು ಮಾಡ್ತಾರೆ. ವಕೀಲರು ಯಾಕಾದರು? ಆರಂಭದ ಕತೆ ಹಿಂಗಾಯಿತು, ಬಾಂಬ್ ಹೆಂಗೆ ಸ್ಫೋಟ ಆಯಿತು, ಆಯಿತಾ. ಇದು ಇದಿಷ್ಟು ಕತೆ. ಇದ್ರ ಜೊತೆಗೆ ಶಿವರಾಜ್ಕುಮಾರ್ ತಂಗಿಯಾಗಿ ಛಾಯಾ ಸಿಂಗ್ ಅಭಿನಯ ಮಾಡಿದ್ದಾರೆ. ಇದು ಮಫ್ತಿಯ ಫ್ರೀಕ್ವೆಲ್ಸ್ ಸಿನಿಮಾ ಇದು, ಅಂದರೆ ಮುಂದುವರೆದ ಅಧ್ಯಾಯ. ಮಫ್ತಿಯಲ್ಲಿ ಶಿವರಾಜ್ಕುಮಾರ್ ಪೂರ್ತಿ ಪ್ರಮಾಣದ ನಾಯಕ ನಟ ಅಲ್ಲ, ಅಲ್ಲಿ ಮುರಳಿ ಬ ನಾಯಕ ನಟ. ಅಲ್ಲಿ ಅವರೊಂದು ರೀತಿ ಪೋಷಕ ನಟ ಥರ ಬರ್ತಾರೆ, ತುಂಬ ಅದ್ಭುತವಾದಂಥ ರೋಲ್ ಅದು, ಆಯ್ತಲ್ಲ. ಅದರಲ್ಲಿ ಭೈರತಿ ರಣಗಲ್ ಅನ್ನುವಂಥದ್ದು ಅಲ್ಲಿನ ಪಾತ್ರ ಅದು. ಅದನ್ನೇ ಮುಂದುವರಿಸ್ಕೊಂಡು ನಿರ್ದೇಶಕ ನರ್ತನ್ ಅವರು ಈ ಕಥೆಯನ್ನು ಮುಂದುವರಿಸಿದ್ದಾರೆ, ಆಯ್ತಲ್ಲ. ಭೈರತಿ ರಣಗಲ್ ಆ ಪಾತ್ರ ಮುಂದುವರೆದ ಭಾಗ ಅಂತ ಆ ಕಥೆಯಲ್ಲ, ಹೆಸರನ್ನು ಮುಂದುವರಿಸ್ಕೊಂಡು ಒಂದು ದೊಡ್ಡ ಕಥೆಯನ್ನು ಅವರು ಕಟ್ಟಿದ್ದಾರೆ ಅನ್ನುವಂಥದ್ದು. ಛಾಯಾ ಸಿಂಗ್ ತಂಗಿ ಪಾತ್ರವನ್ನು ಮಾಡಿದ್ದಾರೆ. ಮಫ್ತಿಯರು ಕೂಡ ಅದೇ ಪಾತ್ರ ಇತ್ತು ಅಲ್ಲಿ, ಅಲ್ಲೂ ಕೂಡ ಶಿವರಾಜ್ಕುಮಾರ್ ತಂಗಿನೇ. ಆದರೆ ಕಥೆಯಲ್ಲೂ ಕೂಡ ಈ ಈ ಈ ಕತೆಗೆ ಲಿಂಕ್ ಆಗೋದಿಲ್ಲ, ಆ ಕಥೆಯೇ ಬೇರೆ ಈ ಕಥೆಯೇ ಬೇರೆ, ಬಟ್ ಇಲ್ಲೂ ತಂಗಿ ಪಾತ್ರ ಮಾಡಿದ್ದಾರೆ, ಆಯಿತಾ. ಇದು ಒಂದು ಕಥೆ ಆಗ್ತದೆ. ಇಲ್ಲಿ ಈ ಈ ಕಥೆಯ ನಡುವೆ ರೋಣಾಪುರದಲ್ಲಿ ಒಂದು ರೀತಿ ಜಲಕ್ರಾಂತಿಯ ಸಂದರ್ಭ ಇದ್ದಂಥದ್ದು. ನೆಕ್ಸ್ಟ್ ಕಟ್ ಮಾಡಿದ್ರೆ ಅದೊಂದು ಮೈನಿಂಗ್ ಕಂಪನಿಯ ಇದು ಶುರು ಆಗುತ್ತೆ, ಗೊಂದಲ ಶುರು ಆಗುತ್ತೆ ನಿಮಗೆ, ಆಯಿತಾ. ಅಲ್ಲೊಬ್ಬ ವಿಲನ್ ಎಂಟ್ರಿ ಆಯ್ತಾರೆ, ಪರಾಂಡೆ ಅಂತ. ಪರಾಂಡೆ ಕಂಪ್ನಿ ಒಂದು ದೊಡ್ಡ ಬಿಸ್ನೆಸ್ ಇದು. ಅಲ್ಲಿ ಗೋಪಾಲಕೃಷ್ಣ ಸರ್ದೇಶಪಾಂಡೆ ಅವರೊಬ್ಬರು ಆರ್ಟಿಸ್ಟ್, ಒಳ್ಳೆಯ ನಟ. ಅವರಲ್ಲಿ ಆ ನೌಕರರಿಗೆ ಲೀಡ್ರು, ಯೂನಿಯನ್ ಲೀಡ್ರ್ ಅಲ್ವಾ, ಅಲ್ಲಿ ಆ ಥರ ಅಲ್ಲಿ ನೌಕರರಿಗೆ ತೊಂದರೆ ಕೊಡುವಂಥದ್ದು, ನೌಕರರ ಕಿತಾಪತಿ, ಪರಾಂಡೆ ಅದ್ಭುತ ಅವನು ವಿಲನ್ ರೋಲು, ಅಲ್ಲಿ ಸಮಸ್ಯೆಗಳು, ಆಯಿತಾ. ಈ ಸಮಸ್ಯೆಗಳಿಗೆ ಶಿವರಾಜ್ಕುಮಾರ್ ಎಂಟ್ರಿ ಆಯ್ತಾರೆ. ಇವರು ವಕೀಲರ ಕೋರ್ಟ್, ಅವ್ರು ಜೈಲಿಂದ ಬರುವಾಗಲೇ ಕೋರ್ಟ್ ಹಾಕೊಂಡ್ಬಂದ್ಬಿಡ್ತಾರೆ ಶಿವರಾಜ್ಕುಮಾರ್. ಅದೇಂಗೆ ಜೈಲಿಂದನೇ ಹೆಂಗೆ ಹಾಕೊಂಬಂದರು ಅದು ನನಗೆ ಗೊತ್ತಿಲ್ಲ, ನಿರ್ದೇಶಕರು ಏನು ಪರಿಕಲ್ಪನೆ ಮಾಡ್ಕೊಂಡಿದ್ದಾರೋ. ಅಲ್ಲಿ ಬಂದರೆ ಪೂರ್ತಿ ಫಸ್ಟ್ ಹಾಫ್ ಎಲ್ಲ ಶಿವರಾಜ್ಕುಮಾರ್ ಅವ್ರದ್ದು ಅನ್ಯಾಯಕ್ಕೊಳಗಾದವ್ರಿಗೆ, ನ್ಯಾಯಬೆಲೆ ಅಂಗಡಿಯವ್ರಿಗೆ ಮೋಸ ಆದವ್ರಿಗೆ, ಆಸ್ಪತ್ರೆಯಲ್ಲಿ ಮೋಸ ಆದವ್ರಿಗೆ ನ್ಯಾಯ ಕೊಡಿಸೋದು, ಇದೇ ಒಂದು ದೊಡ್ಡ ಹೀರೋಯಿಸಮ್ ತೋರಿಸ್ಕೊಂಡು ಹೋಗ್ತಾರೆ, ಆಯಿತಾ. ಇದ್ರ ಮಧ್ಯೆ ಒಬ್ಬರು ಹೀರೋಯಿನ್ ಬರ್ತಾರೆ, ರುಕ್ಮಿಣಿ ವಸಂತ್. ಅವರು ಡಾಕ್ಟ್ರು ಹೇಳಿ ಕೇಳಿ. ಇಲ್ಲಿ ಪಾಪ ಹೀರೋಯಿನ್ಗೆ ಅಲ್ಲಿ ಇಲ್ಲಿ ಏನು ಅವಕಾಶವೇ ಇಲ್ಲ, ಬಂದ ಪುಟ್ಟ ಹೋದ ಪುಟ್ಟ. ಅವ್ರು ಡಾಕ್ಟ್ರು ರುಕ್ಮಿಣಿ ವಸಂತು ಸುಮ್ಮನೆ ಕೊಡ್ತಾರೆ. ಅಲ್ಲಿ ಒಂದು ಹಾಡು ಕೇಳೋಂಗಿಲ್ಲ. ನೀವು ಏನಾರು ಎಕ್ಸ್ಪೆಕ್ಟ್ ಮಾಡ್ಕೋದ್ರೆ ಶಿವರಾಜ್ಕುಮಾರ್ ಚಿತ್ರದಲ್ಲಿ ಹಾಡಿರ್ತದೆ ಅಂತಂದರೆ ನೀವು ನಿರಾಸೆ ಆಗ್ತೀರಿ. ಅಲ್ಲಿ ಏನು ರುಕ್ಮಿಣಿ ವಸಂತ್ಗೆ ಏನೂ ಇಲ್ಲ, ಡಾಕ್ಟ್ರ್ ಅಷ್ಟೇ ಪಾತ್ರ. ನಾನು ಹೇಳೋಕ್ಕೆ ಏನು ಉಳ್ಕೊಂಡಿಲ್ಲ ಅವ್ರದ್ದು. ಆರಂಭ ಅಂತ್ಯದಲ್ಲಿ ಒಂದು ಡಿಸಪಾಯಿಂಟು. ಆರಂಭದಲ್ಲಿ ಲಾಯರ್ ಆಗಿರ್ತಾರೆ, ಅವ್ರ ಒಳ್ಳೆ ಗುಣಗಳನ್ನ ಇಷ್ಟಪಡ್ತಾಳೆ. ಲಾಸ್ಟಲ್ಲಿ ಭೈರತಿ ರಣಗಲ್ ವಿಲನ್ ಆಗ್ತಾರೆ, ನನಗೆ ಪ್ರೀತಿ ಬೇಡ ಅಂತ ದೂರ ಆಯ್ತಾರೆ. ಇದು ರುಕ್ಮಿಣಿ ವಸಂತು ಒಂದು ಈ ಥರ ಬರ್ತದೆ. ಅಲ್ಲಿ ಅವ್ರದ್ದೇನು ಉಳ್ಕೊಳ್ಳುವಂಥ ಪಾತ್ರ ಇಲ್ಲ. ಇಲ್ಲಿ ಪರಾಂಡೆ ಹೇಳಿದ್ನಲ್ಲ, ಇವ್ರದ್ದೊಂದು ದೊಡ್ಡ ಗ್ಯಾಂಗು, ಅವನಿಗೊಬ್ಬ ಸಪೋರ್ಟಿಂಗ್ ಕ್ಯಾಟಗರಿ ಇರ್ತಾನೆ. ಅವನದೇನು ಅಂತಂದರೆ ಕಾರ್ಮಿಕರನ್ನೆಲ್ಲ ಸುಟ್ಟು ಸುಟ್ಟು ಬಿಸಾಕ್ತಾ ಇರೋದೆ, ಫೈರ್ ಮಾಡಿ ಬಿಸಾಕದೆ, ಈ ಥರ ಕೆಲಸ ಅಲ್ಲಿ. ಅಂದರೆ ದೌರ್ಜನ್ಯ. ಒಂದು ದೊಡ್ಡ ಮೈನರಿಂಗ್ ಏನಂತಾರೆ, ಗಣಿಗಾರಿಕೆಗೆ ಮಾಡುವಾಗ ಆ ಬಳ್ಳಾರಿ ಕಡೆ ಇರುತ್ತಲ್ಲ, ಅಲ್ಲಿ ಕಾರ್ಮಿಕರು ದನಿ ಎತ್ತಿದ್ರೆ ಏನು ಮಾಡ್ತಾರೆ, ಅಲ್ಲೇನು ಮಾಡೋದಿಲ್ಲ. ಇಲ್ಲಿ ಪಿಕ್ಚರ್ ತೋರಿಸಿದ್ದಾರೆ, ಏನಾರು ಯಾರಾದ್ರು ಮಾತಾಡಿದ್ರೆ ಸುಟ್ಟು ಬಿಸಾಕ್ತಾ ಇರೋದೆ, ಕೈ ಕೈನೇ ಕಟ್ ಮಾಡಿ ಬಿಸಾಕ್ಬಿಡ್ತಾನೆ ಪುಣ್ಯಾತ್ಮ. ಈ ಥರ ಕಡೆಗೆ ಅವನ್ನ ಯಾರು ಪರಾಂಡ್ಯ ಅವನ ತಮ್ಮನೋ ಏನೋ ಅವನ್ನ ಶಿವರಾಜ್ಕುಮಾರ್ ಅವನು ತೆಗೆದು ಬಿಸಾಕ್ತಾನೆ, ಶೂಟ್ ಮಾಡಿ ಬಿಸಾಕ್ತಾನೆ, ಅವನು ಹೋಗ್ತಾನೆ. ಈ ಥರದ್ದೆಲ್ಲ ಗನ್ನು ಫೈರು ಇದೇ ಥರ ಹೋಗ್ತಾ ಇರ್ತದೆ ಫಸ್ಟ್ ಹಾಫು. ಸ್ಲೋ ಆಗಿ ಹೋಗುತ್ತೆ ಕತೆ. ನೀವು ಗೆಸ್ ಮಾಡ್ಬೋದು ಮುಂದಕ್ಕೆ ಏನಾಗುತ್ತೆ ಅಂತ ಗೆಸ್ ಮಾಡ್ತಾ ಹೋಗ್ತಾ ಇರ್ಬೋದು. ನನಗೆ ರವಿ ಬಸೂರವರು ಸಂಗೀತದ ಹೇಳ್ಬಿಡ್ಬೇಕು ಅಂದರೆ, ನನಗೆ ಈ ಮಾರ್ಟಿನ್ ಪಿಕ್ಚರ್ಗೆ ಹೋಗಿದ್ದೆ ಇತ್ತೀಚೆಗೆ, ಹುಚ್ಚು ಬೆಪ್ಪು ಬಂದ್ಬಿಟ್ಟು ಆಚೆ ಬಂದ್ಬಿಟ್ಟೆ ನಾನು. ಯಾಕಪ್ಪ ಬಂದೆ ಅಂತ. ಅಲ್ಲಿ ಪಿಕ್ಚರ್ ನೋಡ್ಬೇಕಾ, ಈ ವೈನ್ ಮ್ಯೂಸಿಕ್ ನೋಡ್ಬೇಕಾ, ತಲೆ ಕೆಟ್ಟೋಗಿತ್ತು. ಈತ ಕೆ ಜಿ ಎಫ್ ಡೈ music ಮಾಡಿದ್ದು ರವಿ ಬಸ್ರೂರು, ಆಯ್ತಲ್ಲ. ಆ ನಿರೀಕ್ಷೆ ಇಟ್ಕೊಂಡು ಹೋಗಿದ್ದು ರಿವ್ಯೂ, ನಾನು ರಿವ್ಯೂ ಮಾಡ್ಬೇಕಂತ ಹೋಗಿದ್ದು, ನನಗೆ ಹುಚ್ಚು ಬೇ ಬಂದ್ಬಿಟ್ಟು ಆಚೆ ಬಂದ್ಬಿಟ್ಟೆ, ಆಗಲ್ಲಪ್ಪ ನಮ್ಗೆ ಆಗೋಯ್ತು ನನಗೆ. ಬಟ್ ಈ ಪಿಕ್ಚರಲ್ಲಿ ರವಿ ಬಸ್ರೂರವರು ನಿಜಕ್ಕೂ, ಯಾಕಂದರೆ ಒಂದು ಹೇಳ್ಬಿಡ್ತೀನಿ ಕೇಳಿ, ನನ್ನ ಅನುಭವದಲ್ಲಿ ಫಿಲಮ್ ಕೂತಾಗ ಮ್ಯೂಸಿಕ್ಕೇ ಬಂದು ಅಪ್ಪಳಿಸ್ಬಾರ್ದು ನಮಗೆ, ನಾವು ದುಡ್ಡು ಕೊಟ್ಟೋಗಿರ್ತೀವಿ, ಧ್ವನಿಗಳು ಕೇಳಿಸ್ಬೇಕು ನಮ್ಮ ಕಿವಿಗೆ. ಅಲ್ಲಿ ಧ್ವನಿ ಬಂದಾಗ ಮ್ಯೂಸಿಕ್ ಲೋ ಆಗಬೇಕು, ಆಯಿತಾ. ಆ ಕೆಲಸವನ್ನು ರವಿ ಬಸ್ರೂರು ಚೆನ್ನಾಗಿ ಮಾಡಿದ್ದಾರೆ, ನಿಜಕ್ಕೂ ಖುಷಿ ಆಯಿತು, ಆಯಿತಾ. ಆ ಕೆ ಜಿ ಎಫ್ನ ಇದನ್ನು ಬಿಟ್ಟು ಬಂದಿಲ್ಲ ಅವರು, ಅದೇ ಥರ ಹೋಗ್ತಾ ಇರ್ತಿದೆ ಕೆಲವು ಸರಿ, ಬಟ್ ನೋ ಪ್ರಾಬ್ಲಮ್. ಆ ಪಾತ್ರಗಳು ಮಾತಾಡೋದು ಕೇಳಿಸುತ್ತೆ. ಹಾಗಾಗಿ ರವಿ ಬಸ್ರೂರ್ದು ನನಗೆ ಖುಷಿ ಆಯಿತು. ಆಮೇಲೆ ನವೀನ್ ಕುಮಾರ್ ಅಂತ ಕ್ಯಾಮ್ರಾಮನ್ನು ಹೇಳಿಕೊಳ್ಳುವಂಥ ಏನು ಛಾಯಾಗ್ರಹಣ ಏನು ಅಂತ ಏನಿಲ್ಲ, ಪರವಾಗಿಲ್ಲ ಅಂತ ಉಬ್ಬೇರಿಸುವಂಥ ಛಾಯಾಗ್ರಹಣ ನನಗೇನು ಕಾಣಿಸ್ತಿಲ್ಲ, ಆಯಿತಾ. ಇದಿಷ್ಟು ಮಾತಾಡ್ತಾ ಫಸ್ಟ್ ಹಾಫ್ ನಾನು ಹೇಳಿದ್ನಲ್ಲ, ಸ್ಲೋವಾಗಿ ಹಿಂಗೆ ಹೋಗುತ್ತೆ. ಬಟ್ ಪಿಕ್ಚರ್ ನೋಡೋ ಪ್ರೇಕ್ಷಕನಿಗೆ ಫಸ್ಟ್ ಹಾಫು ಸ್ಲೋ ಅನಿಸುತ್ತೆ, ಕೆಲವತ್ತು ಬೋರ್ ಆಗುತ್ತೆ. ಇಲ್ಲಿ ನನ್ನಂಥ ಪ್ರೇಕ್ಷಕ ಅಥವಾ ಸ್ವಲ್ಪ ಫಾಸ್ಟಾಗಿ ಯೋಚನೆ ಮಾಡೋರಿಗೆ ಸ್ಪೀಡ್ ಇರಬೇಕಾಗಿತ್ತು ಕತೆ ಅಂತ ಅನಿಸುತ್ತೆ. ಸ್ಪೀಡ್ ಯಾಕಂದರೆ ನಾವು ಪಿಕ್ಚರ್ ನೋಡಬೇಕಾದ್ರೆ ಅಭಿಮಾನಿಯಾಗಿ ನೋಡೋದು ಬೇರೆ, ಒಬ್ಬ ಜರ್ನಲಿಸ್ಟಾಗಿ ನೋಡೋದು ಬೇರೆ, ಆಯ್ತಲ್ಲ. ತುಂಬ ಸ್ಲೋ ಆಗುತ್ತೆ, ಒಂದು ಸ್ವಲ್ಪ ಬೋರಾಗಿ ಚೇರ್ಗೆ ಒರಗುವಂಥ ಪರಿಸ್ಥಿತಿನೂ ಬರುತ್ತೆ. ಒಂದೆರಡು ಹಾಡುಗಳು ಸ್ಲೋ ಹಾಡುಗಳು ಬರ್ತವೆ. ಇದಿಷ್ಟು ಫಸ್ಟ್ ಹಾಫು. ಉಬ್ಬೇರಿಸುವಂಥದ್ದು ಏನೂ ಅಲ್ಲಿ ಬರೋದಿಲ್ಲ. ಡೈಲಾಗ್ಗಳು ಕೂಡ ಏನು ಅರ್ಥನೂ ವಾ ಅನ್ನುವಂಥ ಡೈಲಾಗ್ಗಳು ಒಂದು ಎರಡು ಮೂರು ಕಡೆ ಬರ್ತದೆ ಅಷ್ಟೇ. ನಾನು ಗಮನಿಸಿದಾಗ ಒಂದು ಎರಡು ಕಡೆ ಬರ್ತದೆ, ನೀವು ಚಿತ್ರ ನೋಡಿ. ಅದು ಬಿಟ್ಟರೆ ಹೇಳಿಕೊಡಿ ಚಪ್ಪಾಳೆ ಹೊಡೆಯುವಂಥ ಡೈಲಾಗ್ಗಳು ಕೂಡ ಚಿತ್ರದಲ್ಲಿ ಇಲ್ಲ. ಇದಿಷ್ಟಾದರೆ ವಿರಾಮದ ನಂತರ ಏನಾಗುತ್ತಪ್ಪ ತಡೀರಿ, ಏನಾದರೂ ಒಂದು ದೊಡ್ಡ ಇದು ಮಾಡ್ಬೋದಾ ಅಂತ ನಾವು ನಿರೀಕ್ಷೆ ಮಾಡಿದ್ರೆ ಅಲ್ಲಿ ರಾಜಕೀಯ ಎಂಟ್ರಿ ತಗೊಳುತ್ತೆ. ದೇವರಾಜು ಬರ್ತಾರೆ, ಅದು ರಾಜಕೀಯ ಒಂದು ಸನ್ನಿವೇಶ. ನಾನು ಪರಂಡು ಹೇಳಿದ್ನಲ್ಲ, ಒಟ್ಟಾರೆ ರೋಣಾಪುರವನ್ನು ತನ್ನ ವಶಕ್ಕೆ ತೆಗೆದುಕೊಳ್ಬೇಕು, ಆಧಿಪತ್ಯವನ್ನು ಸಾಧಿಸಬೇಕು ಅಂತ ರೋಣಾಪುರ ವರ್ಸಸ್ ಶಿವರಾಜ್ ಕುಮಾರ್, ಭೈರತಿ ರಣಗಲ್, ಈ ಎರಡು ಕ್ಲಾಶ್ ಪಾತ್ರಗಳು ಎರಡು ಮುಖಾಮುಖಿಯಾಗುವಂಥ ಸಂದರ್ಭ ರಾಜಕೀಯ ತಿರುವು ಪಡ್ಕೊಳ್ಳುತ್ತೆ. ಸೆಕೆಂಡ್ ಹಾಫಲ್ಲಿ ಏನಾದರೂ ಒಂದು ಅದ್ಭುತ ನೋಡ್ಬೋದಾ ಅಂದರೆ ನೀವೇನು ಕೂಡ ಅಂಥ ಅದ್ಭುತವನ್ನು ಇಲ್ಲಿ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಕ್ಯಾಶುಯಲಾಗಿ ಕತೆ ಹೋಗುತ್ತೆ, ಆಯಿತಾ. ಆಮೇಲೆ ನಾನು ಛಾಯಾ ಸಿಂಗ್ ಕತೆ ಹೇಳಿದೆ, ಅಲ್ಲೊಂದು ಸ್ವಲ್ಪ ಫ್ಲ್ಯಾಶ್ ಫ್ಲ್ಯಾಶ್ ಬ್ಯಾಕ್ ಏನಿಲ್ಲ, ಅಲ್ಲೊಂದು ಒಂದು ಒಂದು ಇದಿದೆ. ಛಾಯಾ ಸಿಂಗ್ ಇದ್ದಾರಲ್ಲ, ಛಾಯಾ ಸಿಂಗ್ಗೆ ಫಾರಿನ್ ಫಾರಿನ್ ಒಬ್ಬನಿಗೆ ಮದುವೆ ಮಾಡ್ತಾರೆ. ಅವನಿಗೆ ಫಾರಿನ್ ಹುಡುಗ, ಅವನಿಗೆ ಛಾಯಾ ಸಿಂಗ್ ಲವ್ ಮಾಡ್ತಿದ್ಲು ಅಂತ ಹೇಳ್ತಾರೆ. ಅವ್ನು ಫಾರಿನಲ್ಲಿ ಇರ್ತಾರೆ, ಅವನಿಗೆ ಮದುವೆ ಮಾಡಿಕೊಡ್ತಾರೆ. ಕಟ್ ಮಾಡಿದ್ರೆ ಅವನು ಛಾಯಾ ಸಿಂಗಲ್ಲಿ ಇಂಡಿಯಾಗೆ ಬರ್ತಾನೆ, ಮದುವೆ ಮಾಡ್ಕೊಂಡು ಇಂಡಿಯಾಗೆ ಬರ್ತಾನೆ. ಅವನು ಮೆಡಿಕಲ್ಲು ಮಾಡ್ಕೊಡೋಕ್ಕೆ ಅಂತ ಶಿವರಾಜ್ ಕುಮಾರ್ ಎಲ್ಲ ಮಾಡಿಕೊಡ್ತಾರೆ. ದುರಂತ ಅಂದರೆ ಅದೇ ಛಾಯಾ ಸಿಂಗ್ ಹಸ್ಬೆಂಡ್ ವಿಲನ್ ಆಯ್ತಾರೆ. ಯಾಕೆ ವಿಲನ್ ಆಯ್ತಾರೆ ಅಂತ ನೀವು ಫಿಲಮ್ ನೋಡಬೇಕು. ಅಲ್ಲೂ ಸ್ವಲ್ಪ ರೋಚಕತೆ ಇದೆ, ಸಸ್ಪೆನ್ಸ್ ಇಲ್ಲ ಇಲ್ಲಿ ಚಿತ್ರದಲ್ಲಿ, ಯಾವ ಸಸ್ಪೆನ್ಸು ಇಲ್ಲ ನಿಮಗೆ, ಎಲ್ಲ ಓಪನ್ ಓಪನ್ ಹೋಗ್ತಾ ಇರ್ತದೆ. ಸೊ ಇದಾಯ್ತಾ. ಕೊನೆಗೆ ಶಿವರಾಜ್ ಕುಮಾರ್ ತನ್ನ ತಂಗಿಯ ಗಂಡನನ್ನು ಶೂಟ್ ಮಾಡಿ ಬಿಸಾಕ್ತಾರೆ, ಅಂದರೆ ಕೊಲೆ ಮಾಡುವ ಸಂದರ್ಭ ಬಂದ್ಬಿಡುತ್ತೆ. ಅದು ಚೆನ್ನಾಗಿದೆ, ಒಂದರ ಡೈಲಾಗು ಚೆನ್ನಾಗಿದೆ. ಛಾಯಾ ಸಿಂಗ್ ಅನುಭವ, ಅವರೊಬ್ಬರು ಒಳ್ಳೆಯ ಅಭಿನೇತ್ರಿ, ಛಾಯಾ ಸಿಂಗ್ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಇದಿಷ್ಟ ಆಯಿತಾ. ಆಮೇಲೆ ನಿಮಗೆ ಗೋಪಾಲಕೃಷ್ಣ ಸರ್ದೇಶಪಾಂಡೆ ಅಂತ ಹೇಳಿದ್ನಲ್ಲ, ಇವರು ಇಂಟರ್ವ್ಯೂ ತನಕ ಶಿವರಾಜ್ ಕುಮಾರ್ ಪರ ಇದ್ದವರು ಒಂದು ಹಂತಕ್ಕೆ ಆತನೇ ಶಿವರಾಜ್ ಕುಮಾರ್ಗೆ ವಿಲನ್ ಆಗ್ತಾನೆ. ಇದು ಕುತೂಹಲ, ಅವನನ್ನು ಹೊಡೆದು ಬಿಸಾಕ್ತಾರೆ. ಈ ಸುಮಾರು ಪಾತ್ರಗಳು ಬರ್ತವೆ, ಎಲ್ಲ ಶೂಟ್ ಮಾಡಿ ಶೂಟ್ ಮಾಡಿ ಉತ್ರ ಉದುರೋಯ್ತಾ ಇರ್ತವೆ. ಸೊ ಆಯ್ತಲ್ಲ. ಈಗ ಅಂತಿಮ ಏನು ಅಂತ ಹೇಳೋದು ಬೇಡ. ಕೊನೆಯಲ್ಲಿ ಇದ್ದಕ್ಕಿದ್ದಂಗೆ ಮುರಳಿ ಎಂಟ್ರಿ ಆಗೋಯ್ತಾರೆ ರಪ್ಪ ಅಂತ. ಏನು ಹರಿಯೇನು ಇದು ಪಿಕ್ಚರ್ ಇನ್ನು ಇಪ್ ಹದಿನೈದು ನಿಮಿಷ ಇರಬಾಗಲೇ ಮುರಳಿ ಎಂಟ್ರಿ ಕೊಟ್ಬಿಡ್ತಾರೆ ಪುನಃ. ಅದು ಮಪ್ತಿದ ರಿಪೀಟ್ ಮಾಡಿದ್ರ ಅಥವಾ ಏನಾದರೂ ಮುಂದಿನ ಅಧ್ಯಾಯಕ್ಕೆ ಏನಾದರೂ ಮೂರನೇ ಪಾರ್ಟಿಗೆ ಏನಾದರೂ ಮಾಡ್ಕೊಂಡಿದ್ದಾರಾ?
ಅದು ಸ್ವಲ್ಪ ಡೌಟ್ ಇದೆ. ಒಟ್ಟಾರೆ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಅಭಿನಯ ಗಮನಾರ್ಹ. ಮತ್ತು ನಾನು ಹೇಳಿದ್ನಲ್ಲ, ಇದು ಶಿವರಾಜ್ ಕುಮಾರ್ ಗೀತಾ ಶಿವರಾಜ್ ಕುಮಾರ್ ಫಿಲಮ್ ಮಾಡಿದ್ದು, ವೇದ ಮೊದಲ ಚಿತ್ರ, ಇದು ಎರಡನೇದು ಗೀತಾ ಮೇಡಮ್ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು. ದ ದುಡ್ಡು ಖರ್ಚು ಮಾಡಿದ್ದಾರೆ ಚಿತ್ರಕ್ಕೆ, ಎಷ್ಟು ಬೇಕೋ ದುಡ್ಡು ಖರ್ಚು ಮಾಡಿದ್ದಾರೆ, ಅನಾವಶ್ಯಕ ಖರ್ಚು ಮಾಡಿಲ್ಲ, ಎಷ್ಟು ಬೇಕೋ ಅಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ, ಆಯ್ತಲ್ಲ. ಸೊ ಅಭಿನಯ, ಕಲಾವಿದರ ಅಭಿನಯಕ್ಕೇನು ಕೊರತೆ ಇಲ್ಲ. ಮತ್ತು ಕೆ ಜಿ ಎಫ್ ಥರನೇ ದೊಡ್ಡ ಇದಿದೆ, ಪ್ರಾಪರ್ಟಿ ಎಲ್ಲ ಇರುತ್ತೆ. ಆದರೆ ನನಗನ್ಸೋದು ಒಂದು ಮೆಸೇಜ್ ಅನ್ನೋ ಥರ ಆಗಲಿ, ಅಥವಾ ಶಿವರಾಜ್ ಕುಮಾರ್ಗೆ ಇದ್ರಲ್ಲ ಲೇಡಿ ಅಭಿಮಾನಿಗಳು ಇರ್ತಾರಲ್ಲ, ಮಹಿಳಾ ಪ್ರೇಕ್ಷಕರು, ಅವ್ರು ಬಂದು ನೂಕು ನೂಕು ನೋಡೋ ಸನ್ನಿವೇಶ ನನಗಂತೂ ಕಂಡಿಲ್ಲ, ಆಯ್ತಲ್ಲ. ಇದು ಮೊದಲ ಶೋ ನಾನು ನೋಡಿದ್ದು. ಓಕೆ, ಸೊ ಅಷ್ಟೇ ನಾನು ಹೇಳಿದ್ನಲ್ಲ, ಎಷ್ಟು ನೀವು ಫ್ಲ್ಯಾಶ್ ಬ್ಯಾಕ್ ಹೋಗುವಂಥದ್ದು ಅಥವಾ ಏನೋ ರೋಚಕತೆ ಇದೆ ಅನ್ನುವಂಥದ್ದು, ಈ ಈ ಅಬ್ಬರದ ಪ್ರಚಾರ ಇತ್ತಲ್ಲ, ಅದಕ್ಕೂ ನಾವು ನೋಡಿದಾಗ ಆ ಪ್ರಚಾರಕ್ಕೆ ಪೂರಕವಾಗಿ ನನಗೆ ಚಿತ್ರ ಮೂಡಿ ಬಂದಿಲ್ಲ ಅನಿಸುತ್ತೆ. ಬಟ್ ನರ್ತನ್ ಒಳ್ಳೆಯ ನಿರ್ದೇಶಕ, ಮಫ್ತಿ ಮಾಡಿದ ಮೇಲೆ ಆಯಪ್ಪ ಡೈರೆಕ್ಷನ್ ಮಾಡಿಲ್ಲ, ಆಯ್ತಲ್ಲ. ಇದರ ತುಂಬ ಚೆನ್ನಾಗಿ ಬಂದಿದೆ ನೆರೇಷನ್ನು, ಸ್ಕ್ರೀನ್ ಪ್ಲೇ. ಆದರೆ ಚಿತ್ರದ ವೇಗ ಕಡಿಮೆ ಆಗುತ್ತೆ ಮತ್ತು ತಿರುವುಗಳಿಲ್ಲ ಚಿತ್ರಕಥೆಯಲ್ಲಿ, ಯಾವುದೇ ತಿರುವುಗಳಿಲ್ಲ, ನಿಮ್ಗೆ ನೋಡ್ಸ್ಕೊಂಡು ಅಲ್ಲೇ ಹೋಗ್ತಾ ಇರ್ತದೆ. ಆದರೆ ಎಲ್ಲೋ ಒಂದು ಕಡೆ ಹೆಚ್ಚು ನಿರೀಕ್ಷೆ ಇಟ್ಕೊಂಡು ಹೋದವ್ರಿಗೆ ಒಂದು ಸ್ವಲ್ಪ ಚಿತ್ರ ನಿರಾಸೆ ಮಾಡಿಸುತ್ತೇನೋ ಅನ್ನುವಂಥ ಭಾವನೆ ಬರುತ್ತೆ ಅನ್ನೋದು ನನ್ನ ಭಾವನೆ. ಸೊ ಇದಿಷ್ಟು ಬಹುಶಃ ನಾನು ಕಂಡಂಥ ಸತ್ಯ. ನೀವು ಚಿತ್ರ ನೋಡಿ, ಚಿತ್ರ ನೋಡಿದ್ರೆ ಬಹುಶಃ ನನ್ನ ಮಾತುಗಳನ್ನ ನೀವು ಒಪ್ತಿರೋ ಅಥವಾ ನಿರಾಕರಣೆ ಮಾಡ್ತಿರೋ ನನಗೆ ಗೊತ್ತಿಲ್ಲ. ನಾನು ಏನು ನೋಡಿದ್ದೇನೆ ಅದನ್ನ ಹೇಳಿದ್ದೀನಿ. ಸೊ ಇನ್ನು ಇನ್ನೊಂದೊಂದು ಈ ರಿವ್ಯೂ ಕೂತಾಗ ನನಗೊಂದು ಅನುಭವ ನಿಮ್ಗೆ ಆದದ್ದು ಹೇಳ್ಬಿಡ್ತೀನಿ. ಈ ಕಬ್ಜಾ ಅನ್ನುವಂಥ ಚಿತ್ರವನ್ನು ನಾನು ಹಿಂದೆ ರಿವ್ಯೂ ಮಾಡಿದ್ದೆ, ಮಧ್ಯ ಮಧ್ಯೆ ಒಂದೊಂದು ಸರಿ ಹೋದಾಗ ಮಾಡ್ತಿರ್ತೀನಿ. ಕಬ್ಜಾದಲ್ಲಿ ಉಪೇಂದ್ರ ಅವರ ಒಂದು ಚಿತ್ರ, ಒಂದು ಒಂದು ಸನ್ನಿವೇಶದ ಬಗ್ಗೆ ನಾನು ಹೇಳಿದ್ದೆ, ಈ ಈ ಪಾತ್ರ ಅವ್ರು ಒಗ್ಗೋದಿಲ್ಲ ಅಂತ ಒಂದು ನಾನು ರಿವ್ಯೂಲಿ ಹೇಳಿದ್ದೆ. ಸೊ ಚೆನ್ನಾಗಿ ಹೋಗ್ತಾಯಿತ್ತು, ಒಂದು ಒಂದೂವರೆ ಲಕ್ಷ ರಿವ್ಯೂ ಹೋಗ್ತಾಯಿತ್ತು. ನನಗೆ ಯೂಟ್ಯೂಬ್ ಅಂತ ಯಾರೋ ಒಬ್ಬರು ಫೋನ್ ಮಾಡಿದ್ರು ಸಂಜೆ, ಸರ್ ನೀವು ಇದನ್ನು ತಲುಪಿ ಡಿಲೀಟ್ ಮಾಡಿ ಅಂದರು. ಅರೆ ನಾನ್ಯಾಕಪ್ಪ ಡಿಲೀಟ್ ಮಾಡ್ಬೇಕು, ಇದನ್ನ ರಿವ್ಯೂ ಮಾಡಿದ್ದೀನಿ ಅಂತಂದೆ. ಸರ್ ಡಿಲೀಟ್ ಮಾಡಬೇಕು, ನನಗೆ ಒತ್ತಡ ಇದೆ ಅಂತಂದರು. ಯಾರಿಂದ ಒತ್ತಡ ಇದೆ ಅಂತ ನಾನು ಕೇಳಿದೆ. ಸರ್ ನಿರ್ಮಾಪಕರಿಂದ ನನಗೆ ತುಂಬ ಒತ್ತಡ ಇದೆ, ಡಿಲೀಟ್ ಮಾಡಿ ಅಂದರು. ನಾನು ಡಿಲೀಟ್ ಮಾಡಲ್ಲ ರೀ, ಡಿಲೀಟ್ ಮಾಡಿದ್ರೆ ನಮ್ಮ ಅಭಿಮಾನಿಗಳು ಏನು ಕೋತಾರೆ, ಪ್ರೇಕ್ಷಕರನ್ನ ಡಿಲೀಟ್ ಮಾಡಲ್ಲ ಅಂತಂದೆ. ನಾನು ಅನ್ಕೊಂಡೆ ಯಾರು ತೆಗಿಯಲ್ವ, ನಾವೇ ಡಿಲೀಟ್ ಮಾಡಬೇಕು ನಾನು ಅನ್ಕೊಂಡಿದ್ದೆ. ಅರ್ಧ ಗಂಟೆ ನೋಡೋದ್ರೊಳಗೆ ಕಬ್ಜಾ ರಿವ್ಯೂ ಇರಲೇ ಇಲ್ಲ, ಟೋಟಲ್ ಡಿಲೀಟ್, ಕತ್ತರಿಸಿ ಬಿಸಾಕ್ಬಿಟ್ಟಿದ್ರು. ಅದರಷ್ಟು ಕಾಮೆಂಟೆಲ್ಲ ಬಂದಿತ್ತು, ಅದೇನೋ ಯಾಕೆ ಹಂಗೆ ಮಾಡಿದ್ರಿ ನಮ್ಮ ಹೀರೋ ಹಂಗೆ ಅಂತ. ನಾನು ಒಂದು ಹೇಳ್ತೀನಿ ನಿಮಗೆ ಅಭಿಮಾನಿಗಳಿಗೆ, ಚಿತ್ರವನ್ನು ಅಭಿಮಾನದಿಂದ ನೋಡಿ, ದುರಾಭಿಮಾನದಿಂದ ನೋಡ್ಕೋಗ್ಬೇಡಿ. ನೀವು ಸರಿ ಇದ್ದರೆ ಸರಿದೆ ಅಂತ ಹೇಳ್ಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬೇಕು. ಆವಾಗ ನೀವು ನಿಜವಾದ ಹೀರೋಗಳು, ನಿಜವಾದ ಅಭಿಮಾನಿಗಳು. ಸುಮ್ಮ ಸುಮ್ಮನೆ ಉತ್ಪ್ರೇಕ್ಷೆಗೆ ಅಭಿಮಾನಿಗಳಾಗಿ ಜೈಕಾರ ಹಾಕೋದನ್ನ ದಯವಿಟ್ಟು ಬಿಡಿ ಅಂತ ನಾನು ಹೇಳ್ತೀನಿ. ನೀವೇನು ಬೇಜಾರು ಮಾಡ್ಕೊಂಡ್ರು ಚಿಂತೆ ಇಲ್ಲ. ನೀವು ಮಾಡೋ ಒಂದು ತಪ್ಪು ಆ ಹೀರೋಗೆ ನೀವು ಹೊಡೆತ ಕೊಡ್ತೀರಿ. ನೀವು ಹೇಳೋ ಒಂದು ಒಂದು ನೇರವಾದ ಮಾತು ಆ ಹೀರೋಗೆ ತಲುಪತ್ತೆ, ನಾನು ಕರೆಕ್ಷನ್ ಮಾಡ್ಕೋತೀನಿ ಅಂತ, ಆಯ್ತಲ್ಲ. ದೊಡ್ಡ ನಟರು ಯಾವತ್ತೂ ದೊಡ್ಡದಾಗಿ ಯೋಚನೆ ಮಾಡ್ತಾರೆ. ಅಭಿಮಾನಿಗಳು ನೀವು ಚೆನ್ನಾಗಿತ್ತಾ, ಚೆನ್ನಾಗಿದೆ ಅನ್ನಿ, ಚೆನ್ನಾಗಿಲ್ವಾ ನಮ್ಮ ಅಣ್ಣನ ಪಿಕ್ಚರ್ ಚೆನ್ನಾಗಿಲ್ಲ ಅನ್ನೋದಕ್ಕೆ ನಿಮಗೇನು ಕಷ್ಟ, ನೇರವಾಗಿ ಹೇಳಿ. ಸೊ ನಾವು ಕೂತ್ಕೊಡೋದು ಅದಕ್ಕೋಸ್ಕರನೇ, ಆಯ್ತಾಯ್ತಲ್ಲ. ನಾವೇನು ದೊಡ್ಡ ವಿಮರ್ಶಕರು ಅಲ್ಲ, ಏನೂ ಅಲ್ಲ, ಒಂದು ಸಣ್ಣ ಅನುಭವ ಇರುತ್ತೆ. ನಾವು ಪಿಕ್ಚರ್ ಕೂತಾಗ ಮನರಂಜನೆಗೆ ನಾನು ಪಿಕ್ಚರ್ ನೋಡೋದು ಬೇರೆ, ಎಂಟರ್ಟೈನ್ಮೆಂಟ್ಗೆ ಹೋಗಿ ಕೂತಾಗ ನಾನು ಬೇರೆ ಥರ ನೋಡ್ತೀನಿ. ಆದರೆ ಇದಕ್ಕೆ ನೋಡಿ, ನಾನು ಹೋದಾಗ ಸುಮ್ಮ ಸುಮ್ಮ ಕೂತಿರಲ್ಲ. ನೋಡಿ ನೋಡಿ ಬರ್ಕೊಂಡಿದ್ದೀನಿ ನಾನು, ಥಿಯೇಟ್ರಲ್ಲಿ ಬರ್ಕೊಂಡಿರೋದು ನಿಮ್ಗೆ ತೋರಿಸ್ತಾ ಇದೆ ನೋಡಿ, ಪಾಯಿಂಟ್ ಹಾಕೋತೀನಿ ನಾನು. ಪೇ ಥಿಯೇಟ್ರಲ್ಲೂ ನೋಡಿ ಪಾಯಿಂಟ್ ಹಾಕೊಂಡಿದ್ದೀನಿ ನಾನು, ಎಲ್ಲೆಲ್ಲಿ ಇದು ಬರುತ್ತೆ ಅಂತ. ಈ ಥರ ನಾವು ಕೂತಾಗ ಮಾತಾಡುವಂಥದ್ದು. ಸುಮ್ಮನೆ ಏನೋ ರಿವ್ಯೂ ಹೆಚ್ಕೊಬಿಡೋಕೋ ಯೂಟ್ಯೂಬಲ್ಲಿ ನಾನೇನೋ ಗಿಟ್ಟಿಸ್ಕೊಬಿಡೋಕೋ ನಾನು ಈ ಥರ ಮಾಡೋದಿಲ್ಲ. ನಾನು ಯಾಕಿದ್ನ ಹೇಳಿದೆ ಅಂದರೆ, ಕಬ್ಜದ ಅನುಭವ ಹೇಳಿದ್ನಲ್ಲ, ಏನೋ ಒಂದು ಕಾಮೆಂಟ್ ಮಾಡೋದು ಆಯಿತಾ, ನೋ ಪ್ರಾಬ್ಲಮ್, ನೀವು ಕಾಮೆಂಟ್ ಮಾಡೋದು ನೀವು ಹೆಂಗಾರ ಮಾಡ್ಕೊಳ್ಳಿ. ನಾವು ಕೂತಾಗ ನಾವೇನು ಹೇಳ್ಬೇಕು ಅದೇ ಹೇಳ್ಬೇಕಾಗತ್ತೆ. ಶಿವರಾಜ್ಕುಮಾರ್ ಅವ್ರು ಅಂದ್ಬಿಟ್ಟು ನಾನು ತಲೆ ಮೇಲೆ ಎತ್ಕೊಂಡು ಹೇಳೋದು, ಇನ್ಯಾರೋ ಅಂದ್ಬಿಟ್ಟು ಅದು ಮಾಡಬಾರ್ದು ಅಂತ ನನ್ನ ಭ್ರಮ. ಅದು ಸಾಮಾಜಿಕ ನ್ಯಾಯ ಇಲ್ಲ, ಪತ್ರಿಕೋದ್ಯಮ ಧರ್ಮ ಅಲ್ಲ ಅಂತ ಹೇಳ್ತಾ. ಸೊ ಇದಿಷ್ಟನ್ನು ನಾನು ರಿವ್ಯೂಲಿ ಹೇಳಿದ್ದೀನಿ, ಪ್ರಾಮಾಣಿಕವಾಗಿ ಹೇಳಿದ್ದೀನಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಇಲ್ಲ ಅಂತೇಳಿ. ನೀವೇನಾದರೂ ಕಾಮೆಂಟ್ ಹಾಕ್ಬೇಕಾದ್ರೆ ಮೊದಲು ಪಿಕ್ಚರ್ ನೋಡಿ, ಸುಮ್ಮ ಕೂತ್ಕೊಂಡು ಅಭಿಮಾನಿ ಅಂತ ಕಾಮೆಂಟ್ ಮಾಡಿದ್ರೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸಾಧ್ಯ ಪಿಕ್ಚರ್ನು ನೋಡಿ, ಯಾಕಂದರೆ ಕನ್ನಡ ಚಿತ್ರಗಳು ಓಡ್ತಾ ಇಲ್ಲ, ದಯವಿಟ್ಟು ಕನ್ನಡ ಚಿತ್ರಗಳು ಓಡ್ತಾ ಇಲ್ಲ, ತುಂಬ ಕಷ್ಟಪಟ್ಟು ಮಾಡಿರ್ತಾರೆ ಇದೆಲ್ಲ. ನೀವು ಒಂದ್ಸಲ ಥಿಯೇಟ್ರಿಗೆ ಭೇಟಿ ಕೊಡಿ, ಥಿಯೇಟ್ರ್ ಥಿಯೇಟ್ರ್ ನೋಡಿ, ನೂರತ್ತು ರೂಪಾಯಿ ನೂರೈವತ್ತು ರೂಪಾಯಿ ಕೊಟ್ಟು ಪಿಕ್ಚರ್ ನೋಡಿ, ಆವಾಗ ನೀವು ಜಡ್ಜ್ ಮಾಡಿ. ನಾನು ನೋಡಿದ್ದೀನಿ ಪ್ರಾಮಾಣಿಕವಾಗಿ, ನನಗೆ ಅನಿಸಿದ್ದನ್ನು ರಿವ್ಯೂ ಮಾಡಬೇಕು ಅಂತ ಹೇಳಿದ್ದೀನಿ, ಅದು ಹೇಳ್ತಾ. ಸೊ ಇಷ್ಟವಾಗಿದ್ದು ಇಷ್ಟ ಆಗಿದೆ ಅಂತ ಹೇಳಿ, ಇಲ್ಲಿದ್ರೆ ಇಲ್ಲ ಅಂತ ಹೇಳಿ ಅಂತ ಹೇಳ್ತಾ ಈ ಈ ಒಂದು ವಿಮರ್ಶೆಯನ್ನು ಇಲ್ಲಿ ಮುಕ್ತಾಯ ಮಾಡ್ತಿದ್ದೀನಿ. ಇದು ನಮ್ಮ Swarna T V, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.